ಹಾಗೆ ನಮ್ಮ ಭಾರತೀಯ ಪ್ರಮುಖ ತೀರ್ಥಕ್ಷೇತ್ರಗಳ ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಡಿ ಗುರುಜಿ.
ನಮ್ಮ ಇಡೀ ಭೂಮಂಡಲದಲ್ಲೇ, ವಿಶ್ವದಲ್ಲೇ ನಮ್ಮ ಭರತಖಂಡ ಅನ್ನುವಂಥದ್ದು ಏನಿದೆಯೋ ಇದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಮ ಹೃದಯ ಭಾಗ. ನಮ್ಮ ಭರತ ಭೂಮಿ ಇಡೀ ನಮ್ಮ ದೇಹಕ್ಕೆ ಹೃದಯ ಭಾಗ ಸಂಪೂರ್ಣವಾಗಿ ನಿಂತೋಗ್ಬಿಟ್ರೆ ಎಲ್ಲ ದೇಹ ಭಾಗಗಳನ್ನು ಕೂಡ ತಟಸ್ಥ ಆಗ್ಬಿಡ್ತವೆ. ಹಾಗೆ ಇಡೀ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಪುಣ್ಯಭೂಮಿ, ದೇವಾನ್ ದೇವತೆಗಳು ನಡೆದಾಡಿದಂತಹ ನಮ್ಮ ಭರತ ಖಂಡ ಏನು ಅಂತದ್ದು ಏನಿದೆಯೋ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪುಣ್ಯಕ್ಷೇತ್ರಗಳು ಪ್ರತ್ಯೇಕವಾಗಿ ಇದ್ದಾವೆ. ಖಂಡಿತವಾಗ್ಲೂ ಕೂಡ ಶಕ್ತಿಪೀಠಗಳು ಇದ್ದಾವೆ, ಜ್ಯೋತಿರ್ಲಿಂಗಗಳಿದ್ದಾವೆ ಮತ್ತು ವಿಷ್ಣುವಿನ ಅಂಶ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಅನ್ನುವಂಥದ್ದು ಇದೆ. ಆದ್ರೂ ಕೂಡ ಇಡೀ ನಮ್ಮ ಭರತ ಭೂಮಿನೇ ನಮ್ಮ ದೇಗುಲ. ಹೀಗಿರುವಾಗ ಪ್ರತ್ಯೇಕವಾಗಿ ಅದರಲ್ಲೂ ಕೂಡ ಆಯ್ಕೆಗಳು ಅನ್ನುವಂಥದ್ದು ಮಾಡ್ಕೊಳ್ಳೋದ್ರಲ್ಲಿ ಜ್ಯೋತಿರ್ಲಿಂಗಗಳು ಸಂಪೂರ್ಣವಾಗಿ ಎಲ್ಲ ಜ್ಯೋತಿರ್ಲಿಂಗಗಳನ್ನು ಕೂಡ ಪ್ರಾಮುಖ್ಯತೆನೇ, ಪಂಚಲಿಂಗಗಳನ್ನು ಕೂಡ ಪ್ರಾಮುಖ್ಯತೆನೇ ಮತ್ತು ಶಕ್ತಿಪೀಠಗಳು ಅನ್ನುವಂಥದ್ದು ಏನಿದೆಯೋ ನೂರ ಎಂಟು ಶಕ್ತಿಪೀಠಗಳಲ್ಲಿ ಮುಖ್ಯವಾಗಿ ಹದಿನೆಂಟು ಶಕ್ತಿಪೀಠಗಳನ್ನ ಮೇರು ಪರ್ವತವಾಗಿ ಪೂಜೆ ಮಾಡ್ತೀವಿ, ಸಲ್ಲಿಸ್ತೀವಿ. ಆ ಕ್ಷೇತ್ರಗಳಿಗೆ ಕಂಪಲ್ಸರಿನೇ ಖಂಡಿತವಾಗ್ಲೂ ಕೂಡ ಹೋಗಲೇಬೇಕಾಗುತ್ತದೆ ನಮ್ಮ ಹಿಂದೂ ಧರ್ಮ ಅನ್ನುವಂಥದ್ದು ಜನ್ಮ ಎತ್ತದ ಮೇಲೆ. ಈ ಇಷ್ಟೂ ಕೂಡ ಪ್ರಾಮುಖ್ಯತೆವಾಗಿ ನಾವು ಚಾಚು ತಪ್ಪದರ ಈ ಜನ್ಮದಲ್ಲೇ ನಾವು ಸಂಪೂರ್ಣವಾಗಿ ತಲುಪಿದ್ರೆ ನಾವು ಭಗವಂತನನ್ನು ಖಂಡಿತವಾಗ್ಲೂ ಕೂಡ ನೋಡೋದಕ್ಕೆ, ಭಗವಂತನ ಸನ್ನಿಧಾನವನ್ನು ತಲುಪೋದಕ್ಕೂ ಕೂಡ ಖಂಡಿತವಾಗ್ಲೂ ಕೂಡ ಏಳೇಳು ಜನ್ಮಗಳು ಬೇಕಾಗಿಲ್ಲ. ಈ ಜನ್ಮಗಳೆಲ್ಲ ಇಷ್ಟೂ ಕೂಡ ಯಾವುದು ಹನ್ನೆರಡು ಜ್ಯೋತಿರ್ಲಿಂಗಗಳು, ಐದು ಪಂಚಲಿಂಗಗಳು ಮತ್ತು ಹದಿನೆಂಟು ಶಕ್ತಿಪೀಠಗಳು, ಇಷ್ಟನ್ನು ತಲುಪಿದ್ರೇ ಸಾಕು, ಭಗವಂತನ ಖಂಡಿತವಾಗ್ಲೂ ಕೂಡ ಈ ಜನ್ಮಕ್ಕೆ ನಾವು ಮೋಕ್ಷ ಪಡ್ಕೊಳ್ಳೋದಕ್ಕೆ ಸಾರ್ಥಕ ಆಗುತ್ತದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.